ಆರಂಭವಾಗಿದೆ. ಇನ್ನ ಕಲಾಪದ ಆರಂಭದಲ್ಲೇ ಸುರೇಶ್ ಕುಮಾರ್ ಗರಂ ಆಗಿದ್ದಾರೆ. ಕಲಾಪವು ತಡವಾಗಿ ಆರಂಭ ಆಗಿದ್ದಕ್ಕೆ ಬೇಸರ ಹೊರಹಾಕಿದ್ದಾರೆ. ಕಲಾಪ ಇವತ್ತು ತಡವಾಗಿ ಆರಂಭ ಆಯಿತು, ಹೀಗಾಗಿ ಬೇಸರ ಹೊರಹಾಕಿದ್ದಾರೆ ಸುರೇಶ್ ಕುಮಾರ್. ಸುರೇಶ್ ಕುಮಾರ್ ಪರವಾಗಿ ಇದೀವಿ ಅಂತ ಆರ್ ಅಶೋಕ್ ಕೂಡ ಮಾತನಾಡಿದ್ರು. ಆ ಕಡೆ ನೀವು ಆಡಳಿತ ಪಕ್ಷದ ಪರವಾಗಿದ್ದೀರಾ, ಇತ್ತ ನಮಗೆ ಪ್ರೊಟೆಸ್ಟ್ಗೆ ಹೋಗೋದಕ್ಕೂ ಬಿಡ್ತಾ ಇಲ್ಲ, ಇತ್ತ ನಿಲುವಳಿ ಮಂಡನೆ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ನಾವು ಟಿಫನ್ ಮಾಡದೆ ಬೆಳಗ್ಗೆ ಬಂದಿದ್ವಿ, ಆದ್ರೆ ನೀವು ತಡವಾಗಿ ಕಲಾಪ ಮಾಡ್ತಾ ಇದ್ದೀರಿ. ಎರಡು ಇರೋದ್ರಿಂದ ಇಕ್ಕಟ್ಟಿಗೆ ಸಿಕ್ಕಿದ್ದೀರಾ. ಅತ್ತ ಪ್ರೊಟೆಸ್ಟು ಇತ್ತ ನಿಲುವಳಿ ಎರಡೂ ಮುಖ್ಯ. ಹೀಗಾಗಿ ಕಲಾಪ ವಿಳಂಬಕ್ಕೆ ಆರ್ ಅಶೋಕ್ ಅಸಮಾಧಾನ ಹೊರಹಾಕಿದ್ದಾರೆ.
ಇವತ್ತೆಲ್ಲ ಆಡಳಿತ ಪ ಇಲ್ಲ ಅಧ್ಯಕ್ಷರೇ, ಇಲ್ಲ ಇಲ್ಲ, ನೀವು ನೀವು ಇವತ್ತು ಸ್ವಲ್ಪ ಅವ್ರ ಕಡೆ ವಾಲ್ದಂಗಿದ್ದೀರಾ.
ನನ್ನ ಹತ್ರ ನೀವು ಹೇಳಿದ್ರಿ ನಿನ್ನೆ, ನಾನು ಸ್ವಲ್ಪ ಲೇಟ್ ಆಗಿ ಬರ್ತೇನೆ ಪ್ರೊಟೆಸ್ಟ್ ಇದೆ ಅಂತ ಹೇಳಿದ್ರಿ. ನಾ ಇಲ್ಲ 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 ಇಲ್ಲ
ಇಲ್ಲ ಇಲ್ಲ ನೋಡಿ, ನಮ್ಮನ್ನ ಪ್ರೊಟೆಸ್ಟ್ಗೆ ಹೋಗಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ನಿಲುವಳಿ ಮಂಡನೆ ಮಾಡಕ್ಕೂ ಬಿಡ್ತಾ ಇಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ಟಿದ್ದೀರ.
ಅಲ್ಲ, ನಿನ್ನೆ
ನಾವು ನಾವು ಬಿಟ್ಟಿದ್ರೆ ಪ್ರೊಟೆಸ್ಟ್ ಹೋಗಿ ಮುಗಿಸ್ಕೊಂಡು ಬರೆಯರ್ ನಾವು.
ಅಧ್ಯಕ್ಷ, ಇವತ್ತು ಮಾತ್ರ ಅಲ್ಲ, ಯಾವಾಗಲೂ ಆಗೋದಿಲ್ಲ ಮಾತ್ರ.
ಈಗ ಇಲ್ಲಿ ನಿಲುವಳಿ ಪ್ರೊಟೆಸ್ಟು ಎರಡನ್ನೂ ಒಂಥರ ಮಧ್ಯೆ ಸಿಕ್ಕಾಕ್ಸ್ಬಿಟ್ಟಿದ್ದೀರ ನಮ್ಮನ್ನ.
ಈಗ
ಈಗ ನಿನ್ನೆನೂ ಕೂಡ ನಾನು ಮಹಾದೇವಪ್ಪ ಅವ್ರು ಬಂದಿಲ್ಲ, ನಾನು ತಾವು ಹೇಳಿದ್ರಿ ಅಂತ ನಾವು ಆಮೇಲೆ ಕ್ವಶನ್ ಅವರ್ ಅಂತ ಮಹಾದೇವಪ್ಪನವ್ರದ್ದು ಸ್ಕ್ರೋಲಿಂಗ್ ಬರ್ತಾ ಇದೆ, ಎಲ್ಲವನ್ನ ಬದಿಗೊತ್ತಿ ನಾವು ಚರ್ಚೆಗೆ ಮಾಡ್ತಾ ಇದ್ದೀರಿ ಅಂತೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಆಚೆ ಬಂದು ಹೇಳಿರೋ ಸ್ಟೇಟ್ಮೆಂಟು ಅದು.
ಅಂದ್ರೆ ಕರೆಕ್ಟ್ ಅಲ್ಲ
ಆ ಸದನ ನಡೆಯುವಾಗ, ಈಗ ಸದನ ನಡಿ ನಾನು ಒಂದೇ ನಿಮಿಷ, ಸದನ ನಡೆಯುವಾಗ ಒಬ್ಬ ಮಂತ್ರಿಗಳು ಇದು ಸದನದ ತೀರ್ಮಾನ ಆಗದೆ ಇರೋದನ್ನ ಕೊಟ್ರೆ ಏನ್ ಸದನಕ್ಕೆ ಏನ್ ಗೌರವ ಬರ್ತತೆ?
ಅಲ್ಲ
ನಾವು ಏನಪ್ಪ ಹಿಂಗಾಗೋಯ್ತು, ಇದು ಚರ್ಚೆ ಆಗ್ಲೇ ಇಲ್ಲ, ಇಲ್ಲಿ ಕ್ವಶನ್ ಅವರ್ ಬದಿಗೊತ್ತೀರಿ ಅಂತ ನಾವು ಏನು ಹೇಳಲೇ ಇಲ್ಲ, ತಾವು ಹೇಳಲಿಲ್ಲ, ನಾನು ಹೇಳಲಿಲ್ಲ, ಚರ್ಚೆ ಆಗ್ಲಿಲ್ಲ. ಅವ್ರದ್ದು ಸ್ಕ್ರೋಲಿಂಗ್ ಬರ್ತಾ ಇದೆ, ರಿಪಬ್ಲಿಕ್ ಟಿವಿ ಎಲ್ಲ ಟಿವಿಗಳಲ್ಲೂ ಬರ್ತಾ ಇದೆ. ಆ ಅದು ನನ್ಗೆ ಹೇಳ್ತಾರೆ ಮಹಾದೇವಪ್ಪನವರು ನಿಮ್ಮ ವ್ಯಾಪ್ತಿಗೂ ಬಂದ್ಬಿಟ್ಟವ್ರೆ. ಮೋಸ್ಟ್ಲಿ ಎಲ್ಲನ ಈ ಬದಲಾವಣೆ ಆದಾಗೆಲ್ಲ ಅಲ್ಲ ಅವ್ರು ಹೋಗ್ತಾರ, ಏನಾನ ಬರ್ತಾರ ಅಲ್ಲಿಗೆ? ನೀವೇ ಅಲ್ಲಿ ಬಂದು ಕೂತ್ಕೊಂತೀರಾ, ಇಲ್ಲ ಟ್ರೈನಿಂಗ್ ಏನಾನ ತಾಂತ ಇದ್ದೀರಾ? ಈಗ ಟ್ರೈನಿಂಗ್ ಏನಾನ ತಾಂತ ಇದ್ದೀರಾ?
ಆಯ್ತು, ಈಗ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗ್ಬೇಕಲ್ಲ, ಪ್ರಶ್ನೋತ್ತರ ಬೇಗ ಮುಗಿಸುವ.
ಇಲ್ಲ ಇಲ್ಲ ಅಧ್ಯಕ್ಷರೇ, ಇದನ್ನ ಅವರು ಹೇಳಿದ್ದಾರೆ. ಸದನ ಈಗ ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲರೂ ಅವರು ಇಂಟ್ರೆಸ್ಟ್ ಆಗಿದ್ದಾರೆ. ನಿನ್ನೆ ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಬಹಳ ಇಂಪಾರ್ಟೆಂಟ್ ಇರೋದ್ರಿಂದ, ಮತ್ತೆ ಬೆಳೆ ಹಾನಿಯಾಗಿದೆ, ಫ್ಲಡ್ ಆಗಿದೆ, ಉತ್ತರ ಕರ್ನಾಟಕದ ಭಾಗದಲ್ಲೇ ಫ್ಲಡ್ ಆಗಿರೋದು, ಬೇರೆ ಕಡೆ ಎಲ್ಲಿಲ್ಲ, ಅಲ್ಲೇ ಜಾಸ್ತಿ ಫ್ಲಡ್ ಆಗಿರೋದು, ಅಲ್ಲೇ ಸಾವು ನೋವು ಆಗಿರೋದು, ಅಲ್ಲೇ ರೈತರ ಆತ್ಮಹತ್ಯೆ ಆಗಿರೋದು, ಎಲ್ಲನೂ ಅಲ್ಲೇ ಜಾಸ್ತಿ ಆಗಿರೋದು.
ಓಕೆ ಆಯ್ತು.
ಅದಕ್ಕೆ ನಾವು ಉತ್ತರ ಕರ್ನಾಟಕ ಅಂತಾನೆ ಕೊಟ್ಟಿದ್ದೀರಿ. ಇಲ್ಲಿ ಉತ್ತರ ಕರ್ನಾಟಕದ ನಿಲುವಳಿಯನ್ನ ಕೊಟ್ಟಿದ್ದೀರಿ ನಾವು.
ಅಲ್ಲ, ಅದೇ ಈಗ ನಿಮ್ಮ ಉದ್ದೇಶ ನೋಡಿ, ನಿಮ್ಮ ಉದ್ದೇಶ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು, ಸರ್ಕಾರದ ಉದ್ದೇಶ ಕೂಡ ಉತ್ತರ ಕನ್ನಡ ಬಗ್ಗೆ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು, ಅದಕ್ಕೆ ಸಹ ಪರಿಹಾರ ಕಾಣ್ಬೇಕಂತ ಇಬ್ಬರು ಒಂದೇ ಉದ್ದೇಶ ಇದೆ.
ದಯವಿಟ್ಟು ಇದನ್ನ ತಗೊಬೇಕು. ನೀವು ಕೇಳಿಲ್ಲಲ್ಲ ನಮ್ ಪ್ರೊಟೆಸ್ಟ್. ನೀವು ಇವತ್ತೆಲ್ಲ ಆಡಳಿತ ಪ ಇಲ್ಲ ಅಧ್ಯಕ್ಷರೇ, ಇಲ್ಲ ಇಲ್ಲ, ನೀವು ನೀವು ಇವತ್ತು.
ನನ್ನ ಹತ್ರ ನೀವು ಹೇಳಿದ್ರಿ ನಿನ್ನೆ, ನಾನು ಸ್ವಲ್ಪ ಲೇಟ್ ಆಗಿ ಬರ್ತೇನೆ protest ಇದೆ ಅಂತ ಹೇಳಿದ್ರಿ.
ಇನ್ನು ರೈತರ ವಿಚಾರವಾಗಿ ಬಿಜೆಪಿ ಹೋರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಇದು ಬಿಜೆಪಿ ಬೌದ್ಧಿಕ ದಿವಾಳಿತನವನ್ನ ಎತ್ತಿ ತೋರಿಸುತ್ತೆ. ಕಬ್ಬಿಗೆ ಹೆಚ್ಚಿನ ದರ ನಾವು ಕೊಟ್ಟಿದ್ದೀವಿ, ಕಬ್ಬಿಗೆ ನಾವು ಹೆಚ್ಚಿನ ದರ ಕೊಟ್ಟಿದ್ದೀವಿ. ಮೆಕ್ಕೆಜೋಳ ಖರೀದಿ ಮಿತಿ ಐವತ್ತು ಸಾವಿರಕ್ಕೆ ಏರಿಕೆ ಮಾಡಿದ್ದೀವಿ. ಬಿಜೆಪಿ ಹೋರಾಟಕ್ಕೆ ಜನ ಸೊಪ್ಪು ಹಾಕೋದಿಲ್ಲ. ಪ್ರತಿಭಟನೆ ಕಾರಣರಹಿತವಾಗಿ ನಡೀತಾ ಇದೆ. ರಾಜಕೀಯ ಪ್ರೇರಿತ ಪ್ರತಿಭಟನೆ ಇದು ಅಂತ ಸಚಿವರು ಕಿಡಿಕಾರಿದ್ದಾರೆ.
ಈ ಪ್ರತಿಭಟನಾ ಕಾರ್ಯಕ್ರಮ ಬಿಜೆಪಿಯವರ ಬೌದ್ಧಿಕ ದಿವಾಳಿತನ ತೋರಿಸುತ್ತೆ, ಇಂಟೆಲೆಕ್ಚುಯಲ್ ಬ್ಯಾಂಕ್ರಪ್ಸಿ. ಏನ್ issue? What is the issue? ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಬಗೆಹರಿಸಿದ್ದೇವೆ. ಗೋವಿನ ಜೋಳ, ಮೆಕ್ಕೆಜೋಳದ ರೈತರು ಯಾರೂ ನಿರೀಕ್ಷೆ ಮಾಡದೇ ಇದ್ದಂತ, ಇವರು ಡಿಮಾಂಡು ಮಾಡದೇ ಇರ್ತಕ್ಕಂಥ ಗೋವಿನ ಜೋಳವನ್ನ ಇಪ್ಪತ್ತು ಕ್ವಿಂಟಾಲ್ ಪರ್ ಫಾರ್ಮರ್ ಇದ್ದದನ್ನ ಐವತ್ತು ಕ್ವಿಂಟಾಲ್ ಪರ್ ಫಾರ್ಮರ್ ಅನ್ನುವರೆಗೆ ಎತ್ತರಿಸಿದ್ದೇವೆ. ಹೆಸರು ಬೆಳೆಗಾರರ ಕುರಿತು ಕೇಂದ್ರ ಸರ್ಕಾರದ ತಪ್ಪನ್ನ ತೋರಿಸಿ ಎಫ್ ಆರ್ ಕ್ಯೂ ಅಮೆಂಡ್ಮೆಂಟ್ ಸಲುವಾಗಿ ಕೇಂದ್ರ ಸರ್ಕಾರದ ಜೊತೆಗೆ ಸಂಘರ್ಷಕ್ಕಿಳಿದಿದ್ದೇವೆ. ಯು ಕೆ ಪಿ ರೈತರು ಏನು ಹೋರಾಟ ಮಾಡ್ತಾ ಇದ್ರು, ನಾವು ಉತ್ತರ ಕರ್ನಾಟಕದವರು U K P third stage ಅನ್ನ ಪೂರ್ಣಗೊಳಿಸಬೇಕು ಅಂತ ಹೇಳಿ ಕಾರ್ಯಕ್ರಮ ರೂಪಿಸಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ವಿ. ಆ ಹಿನ್ನೆಲೆಯೊಳಗ ರೈತರಿಗೆ ಒಂದು ಎಕರೆಗೆ ನಲವತ್ತು ಲಕ್ಷ ರೂಪಾಯಿವರೆಗೆ ನೀರಾವರಿ ಭೂಮಿಗೆ, ಮೂವತ್ತು ಲಕ್ಷ ರೂಪಾಯಿ ಖುಷ್ಕಿ ಭೂಮಿಗೆ ಕೊಡೋದ್ರ ಮೂಲಕ ದಾಖಲೆಯನ್ನ ಮಾಡಿದ್ದೇವೆ. ನಮ್ಮ ವಿರುದ್ಧ ಇವ್ರದ್ದು ಸ್ಟ್ರೈಕ. ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಮಾಡೋದ್ರ ಮೂಲಕ ಅನ್ರೀಸನಬಲ್ ಎಫ್ ಆರ್ ಪಿ ಮಾಡಿ ಶುಗರ್ ರೇಟನ್ನ ಕಡಿಮೆ ಇಡಿಸಿ ಗೋವಿನ ಇಂಪೋರ್ಟ್ ಮಾಡಿಕೊಂಡು ಎಪ್ಪತ್ತು ಲಕ್ಷ ಟನ್ ಗೋವಿನ ಜೋಳ ಇಂಪೋರ್ಟ್ ಮಾಡಿದ್ದಾರೆ. ಯಾವ ಕಾರಣಕ್ಕಾಗಿ? ನಮ್ಮ ರೈತರು ಬೆಳೆದಿರ್ತಕ್ಕಂಥ ಬೆಲೆ, ಬೆಳೆಯ ಬೆಲೆ, ಗೋವಿನ ಜೋಳದ ಬೆಲೆ ನೆಲಕ್ಕೆ ಮುಟ್ಟಬೇಕು ಅಂತ ಹೇಳೋಣ. ಕಬ್ಬಿನ ಬೆಲೆ ಕೊಡೋದಕ್ಕೆ ಸಾಧ್ಯ ಆಗದೇ ಇರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡೋದಕ್ಕ ನೀವು ಶುಗರ್ ರೇಟ್ ಅನ್ನ ಕಡಿಮೆ ಇಟ್ಟಿರೋದು ಯಾವ ಕಾರಣಕ್ಕೆ? ಏನು ನಿಮ್ದು, ಏನು ನಿಲುವೇನು? ರೈತರ ಬಗ್ಗೆ ಹೋರಾಟದಲ್ಲಿ ಮಾ ಹೋರಾಟ ಮಾಡುವಾಗ ಒಂದು ನೈತಿಕ ನೆಲೆ ಬೇಕು. ರೈತರ ಹೆಸರನ್ನ ದುರುಪಯೋಗ ಮಾಡುವಂತ ಈ